ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಶಿವಪ್ರಸಾದ್ ಅಂತ ಸರ್.
ಎಷ್ಟು ವರ್ಷದಿಂದ ಈ dalimbe ಮಾಡ್ತಿದ್ದೀರಾ ಸರ್?
dalimbe ಮಾಡ್ತಾ ಇದ್ದು ನಾನು ಇವಾಗ ಸ್ಟಾರ್ಟಿಂಗು ಒಂದು 6 to 8 months ಆಯಿತು. ನಾನು ಇದಕ್ಕಿನ್ನ ಫಸ್ಟಿಗೆ ನಾನು ಬೇರೆ ಕಡೆ ವರ್ಕ್ ಮಾಡ್ತಾಯಿದ್ದೆ. ಇದು ಗಿಡ ಬಂದು 11 ವರ್ಷ, 11ರಿಂದ 12 ವರ್ಷದ ಗಿಡ ಇದ್ದಾವೆ.
11 ವರ್ಷದ್ದು.
ಹಾಂ, ಇದನ್ನು ನಾವು ಲೀಸಿಗೆ ಕೊಟ್ಟಿದ್ವಿ. ಅವ್ರದ್ದು ಲೀಸ್ ಮುಗಿದ್ಮೇಲೆ ನಾನು ಮೇಂಟೈನ್ ಮಾಡಬೇಕಂತ ನಾನು ಇದನ್ನ ಸ್ಟಾರ್ಟ್ ಮಾಡಿರೋದು.
ಫಸ್ಟ್ ಏನು ವರ್ಕ್ ಮಾಡ್ತಿದ್ದೆ ತಾವು?
ಸೊ ನಾನು ಪ್ರೈವೇಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ಆಮೇಲೆ ಆ್ಯಸ್ ಅ ಮ್ಯಾನೇಜರ್ ಆಗಿ ಬೇರೆ ಬ್ಯಾಂಕಲ್ಲಿ ಕೂಡ ವರ್ಕ್ ಮಾಡ್ತಾಯಿದ್ದೆ.
ಒಬ್ಬ ಮ್ಯಾನೇಜರ್ ಆಗಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿರೋರಾಗಿ ಈ ಕೃಷಿಗೆ ಬರ್ಬೇಕಂತ ಏನು ಅನಿಸ್ತು, ಯಾಕೆ ಅನಿಸ್ತು ತಮಗೆ?
ಆ್ಯಕ್ಚುಲಿ ಆಫ್ಟರ್ ಕೋವಿಡ್ ನಾನು ಕೆಲಸ ರಿಸೈನ್ ಮಾಡಿದೆ ಸರ್. ರಿಸೈನ್ ಮಾಡಿ ನಾನು ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದೆ. ನಾನು ಕೃಷಿನೇ ಮಾಡಬೇಕಂತ ನನ್ಗೆ ಫಸ್ಟಿಂದನೂ ತಲೆಯಲ್ಲಿತ್ತು. ಕೃಷಿ ಕುಟುಂಬನೇ, ಅಪ್ಪ ಅಜ್ಜ ಅವರೆಲ್ಲ ಕೃಷಿಯಿಂದಾನೇ ಬಂದಿರೋದು.
ಒಬ್ಬ ಮ್ಯಾನೇಜರ್ ಆಗಿ ಈ ಕೃಷಿನೇ ಯಾಕೆ ಮಾಡ್ಕೋಬೇಕಾಯ್ತು? ದಿಲ್ದಾರಾಗಿ ಲೈಫ್ ಲೀಡ್ ಮಾಡ್ಬೋದಾಗಿತ್ತಲ್ಲ.
ಲೀಡ್ ಮಾಡ್ಬೋದಿತ್ತು ಸರ್. ಅಲ್ಲಿ 9 to 5 ಜಾಬ್ಗಿನ ಇಲ್ಲಿ ನಮ್ಮ ಸ್ವಂತ ಓನರ್ ಆಗಿ ವರ್ಕ್ ಮಾಡೋಣ ಅನ್ನೋ ಒಂದು ಉದ್ದೇಶ ಅಷ್ಟೇ.
ಹ್ಞೂ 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 ಹ್ಞೂ
ಆಮೇಲೆ ನಂದು ಇನ್ನೂ ಒಂದು ಬಿಸ್ನೆಸ್ ಕೂಡ ಇದೆ, ಕನ್ಸ್ಟ್ರಕ್ಷನ್ ಕಂಪ್ನಿ ಕೂಡ ಇದೆ.
ಹಾಂ ಹಾಂ
ಇವ್ರು ಅದರಲ್ಲಿ ಪಾರ್ಟ್ನರ್ ಕೂಡ ಇದ್ದಾರೆ. ಇವ್ರು ನಮ್ಮ ಮಾಮ.
ಹಾಂ ಹಾಂ ಇವ್ರ ಹೆಸರು ಸರ್?
ರಾಜವರ್ಧನ್ ಅಂತ.
ರಾಜವರ್ಧನ್ ಅಂತೇಳಿ. ಹಾಂ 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 ಹಾಂ
ಇವ್ರು ಕೂಡ ನಮ್ಮ ಪಾರ್ಟ್ನರ್ ಇದ್ದಾರೆ. ಇನ್ನೊಬ್ರು ಇದ್ದಾರೆ, ನಮ್ಮ ಇನ್ನೊಬ್ರು ಪಾರ್ಟ್ನರ್ ಕೂಡ ಇದ್ದಾರೆ, ನಮ್ಮ ತಮ್ಮನೇ ಆಗ್ಬೇಕು ಅವರು ಕೂಡ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೇ ಅದು ಕನ್ಸ್ಟ್ರಕ್ಷನ್ ಕಂಪ್ನಿ ಅಂದರೆ ನಾವು ಟೆಂಡರ್ ತಗೊಂಡು ನಾವಲ್ಲಿ ವರ್ಕರ್ಸಿಂದ ಕೆಲಸ ಮಾಡಿಸ್ಬಿಡ್ತೀವಿ. ಬಟ್ ನಾವು ಸ್ವಂತ ಏನು ಫಿಸಿಕಲಿ ನಾವು ಇನ್ವಾಲ್ವ್ ಆಗೋಕ್ಕಾಗಂಗಿಲ್ಲ. ಅಲ್ಲಿ ಹೋಗಿ ನಾವು ಪುಟ್ಟಿ ಸಲಿಕೆ ಅವನ್ನೆಲ್ಲ ಎತ್ತಿ ನಾನು ಫಿಸಿಕಲಿ ಏನು ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಫಸ್ಟಿಗೆ ಎಲ್ಲ ಮಾಡ್ತಾಯಿದ್ವಿ, ಹೊಲ ಮಾಡ್ತಾಯಿದ್ವಿ, ಅಪ್ಪರ ಜೊತೆಗೆ ಏನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ವಿ ಅಷ್ಟೇ. ಅದು ಬಿಟ್ಟು ನಂಗೆ ಕೃಷಿಯಲ್ಲಿ ಅಷ್ಟೊಂದು ನಾಲೆಡ್ಜ್ ಇಲ್ಲ. ಇವಾಗ ನಾನು ಫುಲ್ ಇನ್ವಾಲ್ವ್ ಆಗಿ ಮಾಡ್ತಾಯಿದ್ದೆ.
ಸರ್, ಈ ತೋಟಕ್ಕೆ ಬಂದಾಗಿಂದ ನೀವು ಏನೇನು ರೆಡಿ ಮಾಡ್ಕೊಂಡ್ರಿ ಮೊದಲು?
ಸರ್, ನಾನು ಫಸ್ಟಿಗೆ ಬಂದಾಗಿಂದ ಅಂದರೆ ನೀರು ಇದ್ದಿದ್ದಿಲ್ಲ. ಫಸ್ಟಿಗೆ ನಾವು ಬೋರ್ ಹಾಕ್ಸ್ಕೊಂಡ್ವಿ ಎರಡು. ಚೆನ್ನಾಗಿ ಆಶೀರ್ವಾದದಿಂದ ಚೆನ್ನಾಗೇ ಬಂದು ನೀರು ಕೂಡ ಚೆನ್ನಾಗಾಯಿತು. ಅದಾದಮೇಲೆ ಮೇನ್ ನಾನು ಗಿಡ ಅವನ್ನೆಲ್ಲ ಕಟಿಂಗ್ ಮಾಡಿಸಿದ್ದೆ ಸರ್. ಇದು ಒಂದು ಕ್ರಾಪ್ ಆದಮೇಲೆ ಈ ಥರ ಎಲ್ಲ ವೇಸ್ಟೇಜ್ ಕಟ್ಟಿಗೆ ಅವನ್ನೆಲ್ಲ ಕ್ರಾಪ್ ಕಟಿಂಗ್ ಅಂತ ಮಾಡ್ತಾರೆ.
ಎಲ್ಲ ವೇಸ್ಟ್ ಅದು. ಹ್ಞೂ ಹ್ಞೂ
ಕ್ರಾಪ್ ಕಟಿಂಗ್ ಅವನ್ನೆಲ್ಲ ಮಾಡಿಸಿದೆ. ಅದಾದಮೇಲೆ ಇತ್ರೇಲ್ ಅಂತ ಸ್ಪ್ರೇ ಮಾಡ್ತೀವಿ ಸರ್. ಇತ್ರೇಲ್ ಸ್ಪ್ರೇ ಮಾಡ್ತೀವಿ.
ಇದ್ರಲ್ಲಿ ಅಂದರೆ ಏನಿದು?
ಇತ್ರೇಲ್ ಅಂದರೆ ಇದು ಗಿಡ ಎಲ್ಲ ನೀಟಂಗೆ ಯಾವುದೇ ರೋಗ ಇದ್ರೂ ಒಣಗಿ ಅದು ಎಲ್ಲ ಎಲೆ ಎಲ್ಲ ಉದುರು ಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಅದನ್ನು ಮಾಡಿದರೆ ಮತ್ತೆ ನಾವು ನೆಕ್ಸ್ಟ್ ಏಲ್ಡ್ಗೆ ರೆಡಿ ಆಗಿದ್ವಿ ಅಂತ.
ಹ್ಞೂ ಹ್ಞೂ
ಅದ್ರದ್ದು ಇತ್ರೇಲ್ ಸ್ಪ್ರೇ ಆದಮೇಲೆ ನಿಮ್ಗೆ ಎಲ್ಲ ಏನು ಎಲೆ ಏನಿದಾವಲ್ಲ ಇವೆಲ್ಲ ಕಡ್ಡಿ ಟೈಪ್ ಕಾಣಿಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ ಸರ್.
ಹ್ಞೂ ಹ್ಞೂ
ಅದು ಫಸ್ಟಿಗೆ ನಾವು ನವೆಂಬರಲ್ಲಿ ಒನ್ ಟೈಮು ಇತ್ರೇಲ್ ಸ್ಪ್ರೇ ಮಾಡಿದ್ವಿ ಸರ್, ನವೆಂಬರ್ 5ಗೆ.
ಹ್ಞೂ ಹ್ಞೂ
ನವೆಂಬರ್ 5 ಅದಾದಮೇಲೆ ನಾವು ಚೆನ್ನಾಗೇ ಬಂದಿತ್ತು ಪೀಕೆಲ್ಲ, ಇದನ್ನ ಹೂವೆಲ್ಲ ಚೆನ್ನಾಗೇ ಬಂದಿತ್ತು.
ಹ್ಞೂ ಹ್ಞೂ
ಅದಾದಮೇಲೆ ಡಿಸೆಂಬರ್ ಮಂತಲ್ಲಿ ಒಂದು ದೊಡ್ಡ ಮಳೆ ಆಯಿತು.
ಹ್ಞೂ ಹ್ಞೂ
ಮಳೆ ಆದಾಗ ಹೂವೆಲ್ಲ ಡ್ರಾಪ್ ಆಗಿ ಹಂಗೆ ನೆಕ್ಸ್ಟ್ ಮತ್ತೆ ವೇಟ್ ಮಾಡಿದ್ವಿ.
ಹ್ಞೂ
ಒಂದು 2 ತಿಂಗಳ ಹಂಗೆ ವೇಟ್ ಮಾಡಿದ್ವಿ, ಮತ್ತೇನು ಹೂ ಬರೋ ಲಕ್ಷಣ ಕಾಣಲಿಲ್ಲ. ಮತ್ತೆ ಇನ್ನೊಂದು ಸಲ ಇದು ಇತ್ರೆಲ್ ಅಂತ ಎರಡನೇ ಸಲ ಇತ್ರೆಲ್ ಮಾಡಿದಾಗ ಈ ಥರ ಸೆಟ್ ಆಗಿತ್ತು ಸರ್.
ಈ ಚಿಗುರು ಯಾಕೆ ತೆಗೆಯೋದು ಇದು?
ಈ ಚಿಗುರು ಇತ್ತಂದ್ರೆ ಕಾಯಿ ಗ್ರೋತ್ ಆಗಲ್ಲ. ಮೇನ್ ಇದೇ ಕಾಯಿನೇ, ಈ ಕಾಯಿ ಸೈಜ್ ಬರ್ಬೇಕಂದ್ರೆ ಇವು ಚಿಗುರನ್ನೆಲ್ಲ ತೆಗಿಸ್ಬೇಕಂತಾರೆ. ಅದಕ್ಕೋಸ್ಕರ ಚಿಗುರನ್ನೆಲ್ಲ ಮುರಿಸ್ತೀವಿ ಸರ್ ನಾವು ಇದನ್ನ. ಈ ಚಿಗುರು ಮತ್ತೆ ಬಡ್ಡಿಯಲ್ಲಿ ಈ ತರ ಇಲ್ಲೇನಿದಾವಲ್ಲ ಈ ಚಿಗುರನ್ನ ಮುರಿತೀವಿ.
ಬಡ್ಡಿಯಲ್ಲಿ. ಹಾಂ ಹಾಂ ಇದು ಮೂರು ಬಿಡೋದು.
ಇವನ್ನೆಲ್ಲ ಮುರಿದು ನೀಟಾಗಿ ಇಡ್ಬೇಕು ಸರ್.
ಹಾಂ ಹಾಂ
ಗಿಡ ಗ್ರೋತ್ ಆಗುತ್ತೆ ಅಂತ ಕೆಪಾಸಿಟಿ.
ಹಾಂ ಹಾಂ
ಇಲ್ಲಾಂದ್ರೆ ಇವೇ ಜಾಸ್ತಿ ತಗೊಂಡ್ಬಿಡ್ತಾವೆ.
ಹಾಂ ಹಾಂ ಇವೇ ನೀರು ಬಿಟ್ಟು ನೀರು ಅಥವಾ ಗೊಬ್ಬರ ಹಾಕಿ ಗೊಬ್ಬರ ಎಲ್ಲ ತೊಗೊಂಡ್ಬಿಡುತ್ತೆ.
ಗೊಬ್ಬರ ಹಾಕಿದ್ರೆ ಗೊಬ್ಬರ, ಇವೇ ಜಾಸ್ತಿ ತಗೊಂಡ್.
ಹ್ಞೂ ಹ್ಞೂ ಹಂಗೆ ಕಂಟಿನ್ಯೂ ತಕ್ಕಂತಾನೆ ಇರಬೇಕಾ ಅಥವಾ ಈ ಕಾಯಿ ಬಂದಾಗ ಮಾತ್ರ ತೆಗಿಬೇಕಾ?
ಇಲ್ಲ ಸರ್, ಇದು ಒಂದು 2 ಸಲ ಅಂತೂ ತೆಗಿಬೇಕಾಗುತ್ತೆ.
ಹ್ಞೂ ಹ್ಞೂ
ಮೇಲೆ ಚಿಗುರು, ಈ ಬೇಸಿಗೆಯಲ್ಲಿ ಚಿಗುರು ಬರೋದು ಕಡಿಮೆ, ಮೇಲೆ ಚಿಗುರು ಬರೋದು ಕಡಿಮೆ, ಬಡ್ಡಿ ಚಿಗುರಂತೂ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಎರಡನೇ ಟೈಮ್ ಬಂದಿರೋದು.
ಇದು ಎರಡನೇ ಟೈಮ್ ಬಂದಿರೋದು.
ಮತ್ತೆ ತೆಗಿತಿದ್ದಾರೆ, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ತೆಗಿಯಕ್ಕೆ.
ಹಾಂ ಹಾಂ
ತೆಗೆದು ನೀಟಾಗಿ ಕಳೆ ಎಲ್ಲ ತೆಗೆದು ಮಾಡ್ತೀವಿ
ಹಾಂ. ಸರ್, ಇದು ಯಾವ ವೆರೈಟಿ ಸರ್ ಇದು?
ಸರ್. ಇದು ಭಗವಾ ವೆರೈಟಿ ಅಂತ ಹೇಳ್ತಾರೆ ಸರ್.
ಭಗವಾ ವೆರೈಟಿನಾ? ಹಾಂ ಹಾಂ ಹಾಂ. ಆಲ್ಮೋಸ್ಟ್ ನೋಡ್ಬೇಕಂದ್ರೆ ಇದೆಲ್ಲ ಒಂದು 8-10 ವರ್ಷದ ಸರ್ ಇದು?
ಹಾಂ ಸರ್, 11 ವರ್ಷದ ಗಿಡ ಇದೆ.
11 ವರ್ಷದ್ದು.
ಹಾಂ, 11 ವರ್ಷದ್ದು.
ಹಾಂ ಹಾಂ.
ಇದ್ರದ್ದು ಈ ಭಗವಾ ಸ್ಪೆಷಾಲಿಟಿನೇ ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಬರ್ತಿರೋವೆಲ್ಲ 5ರಿಂದ 6 ವರ್ಷ ಮ್ಯಾಕ್ಸಿಮಮ್ ಅಂತ ಹೇಳ್ತಿದ್ದಾರೆ. ಬಟ್ ನೀವು ನೋಡ್ತಿದ್ದೀರಾ ಇವಾಗ ಕೂಡ ಕಾಯಿ ಕೆಪಾಸಿಟಿ ಯಾವ ಥರ ಹಿಡ್ದೈತಿ ಅಂತ ಗಿಡ.
ಹ್ಞೂ. ಈಗ 10 ವರ್ಷಕ್ಕೆ ಹೋಗ್ಬಿಡುತ್ತಂತಾರೆ.
ಹಾಂ, 10 ವರ್ಷಕ್ಕೆ ಹೋಗ್ತೈತೆ ಅಂತ ಹೇಳ್ತಾರೆ ಸರ್.
ಹಾಂ.
ಬಟ್ ಇದು ನಾನು ತಿಳ್ಕೊಂಡಿರೋ ಪ್ರಕಾರ ಈ ವೆರೈಟಿ ಏನು ಪ್ಲಸ್ ಅಂದರೆ, ಇನ್ನೂ ಒಂದು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಇನ್ನೂ ಒಂದು 5-6 ವರ್ಷ ತನಕ ಬರುತ್ತೆ, ಹಾಂ, ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು ನನಗೆ.
ಹ್ಞೂ. ಈ ಭಗವಾ ವೆರೈಟಿ. ಹ್ಞೂ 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 ಹ್ಞೂ. ಈಗ 10 ವರ್ಷ ಆದಮೇಲೆ ಈ ಹೂವು ಇದು ಕಾಯಿ ಒಣಗೋದು ಅದೆಲ್ಲ ಆಗುತ್ತೆ.
ಹಾಂ ಸರ್.
ಈ ಥರ ಏನು ಡಿಸೀಸಸ್ ನಿಮಗೆ ಬಂದಿಲ್ಲ?
ಹಾಂ ಸರ್, ಅದು ಎಲ್ಲ ಗಿಡದಲ್ಲೂ ಆಗುತ್ತೆ ಸರ್.
ಹ್ಞೂ ಹ್ಞೂ
ಭಗವಾ ಅಂತ ಅಲ್ಲ, ಎಲ್ಲ ಗಿಡದಲ್ಲೂ ಆಗುತ್ತೆ, ಇದರಲ್ಲಿ ಕೂಡ ಆಗುತ್ತೆ.
ಹ್ಞೂ
ಅದು ಏನು ಪ್ರಾಬ್ಲಮ್ ಅಂದರೆ ನೀರು ಹೆಚ್ಚು ಕಡಿಮೆ ಆಗೋದು, ಆ ಥರ ಆದಾಗ ಮಾತ್ರ ಕಾಯಿ ಒಣಗೋದು, ಹೂ ಉದುರೋದು, ಇಲ್ಲ ಮೊಗ್ಗಲ್ಲೇ ಕೆಲವೊಂದಿಷ್ಟು ಮೊಗ್ಗಲ್ಲೇ ಕೂಡ ಅದು ಉದುರ್ಬಿಡುತ್ತೆ.
ಹ್ಞೂ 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 ಹ್ಞೂ
ಕೆಲವೊಂದು ರಾಸಾಯನಿಕ ಜಾಸ್ತಿ ಹೊಡೆದಿರ್ಬೋದು, ಹಾಗಾಗಿ ಒಣಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಸರ್, ಇದಕ್ಕೆ ಗೊಬ್ಬರ ಮತ್ತು ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಸರ್?
ಮೇಂಟೆನೆನ್ಸು ಅದೇ ಹೇಳಿದ್ನಲ್ಲ, ನೀರು ಕರೆಕ್ಟ್ ಪ್ರಮಾಣದಲ್ಲಿ ನೀರು ಕೊಡಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಜಾಸ್ತಿ ನೀರು ಕೂಡ ಕೊಡಬಾರ್ದು, ಕಡಿಮೆ ನೀರು ಕೂಡ ಕೊಡಬಾರ್ದು. ಬಿಸಿಲಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಕೊಡಬೇಕಾಗತ್ತೆ ನೀರು. ಕಾಯಿ ಮೇಲೆ ಬಂದಾಗ 2ರಿಂದ 3 ತಾಸು ನೀರು ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟಿಗೆ ನಾವು ಇತ್ರಲ್ಲಿ ಸ್ಪ್ರೇ ಮಾಡಿದಾಗೆಲ್ಲ 10 ನಿಮಿಷ, ಹಾಗೆ ಅರ್ಧ ಗಂಟೆ, 1 ಗಂಟೆ, ಗಿಡ ಯಾವ ಥರ ಗ್ರೋತ್ ಇರುತ್ತಲ್ಲ ಅದ್ರ ಪ್ರಕಾರ ನಾವು ನೀರು ಕೊಡಬೇಕಾಗತ್ತೆ ಸರ್. ಅದು ಬಿಟ್ಟು ಜಾಸ್ತಿ ನೀರು ಕೊಟ್ಟೆ ಅಂದರೆ ಅದಕ್ಕೆ ಕೂಡ ಇನ್ನೊಂದು ಡಿಸೀಸ್ ಬರುತ್ತೆ. ಮಳೆ ಬಂದಾಗ ಡಿಸೀಸಸ್ ಜಾಸ್ತಿ ಬರುತ್ತೆ. ಇದರಲ್ಲಿ ಮೇನ್ ಡೈಬ್ಯಾಕ್, ನೀರು ಜಾಸ್ತಿ ಆದರೆ ಡೈಬ್ಯಾಕ್ ಕೂಡ ಬರುತ್ತೆ ಅಂತ ಕೇಳಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಗ್ಗೆ ನನಗೆ ಯಾರು ಕನ್ಸಲ್ಟೆಂಟ್ ಇದ್ದಾರೆ, ನಮ್ಮ ಡಾಕ್ಟರ್ ಅಂತ ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ ಪೂರ್ತಿ.